NAYANA BHARGAVA NEWS ಮುಖ್ಯಾಂಶಗಳು. ಸಂಗಮೇಶ್ವರ ಕೃಷಿ ಪತ್ತಿನ ಐತಿಹಾಸಿಕ ಫಲಿತಾಂಶವನ್ನು ಬರೆದ ಷೇರುದಾರರು. ಹೊಸಬರಿಗೆ ಅವಕಾಶ, 12ಕ್ಕೆ 12 ಸ್ಥಾನ ಹೊಸಬರ ಪಾಲು. ಪ್ರತಿಷ್ಠಿತ ಜಿದ್ದಾಜಿದ್ದಿ ಕಣದಲ್ಲಿ ಗೆದ್ದವರ್ಯಾರು? ವಾರ್ತೆಗಳ ವಿವರ. ಇದೊಂದು ಐತಿಹಾಸಿಕ ಗೆಲುವಾಗಿದೆ. ಈ ಗೆಲುವನ್ನು ನಮ್ಮ ಫೈನಲ್ಗೆ ಎಲ್ಲ ಬ್ಯಾಂಕ್ನ ಷೇರುದಾರರು, ರೈತರು ನೀಡಿದ್ದಾರೆ ಎಂದು ಮಲ್ಲನಗೌಡ ಬಿ ಪಾಟೀಲ್ ಹೇಳಿದರು. ರವಿವಾರ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದ ಶ್ರೀ ಸಂಗಮೇಶ್ವರ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ನಿಯಮಿತ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಪಡೆದ ತಮ್ಮ ಬಣದ 11 ಅಭ್ಯರ್ಥಿಗಳ ಗೆಲುವನ್ನು ಸಾಧಿಸಿದ್ದಕ್ಕೆ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಗೆಲುವು ನಮ್ಮದಲ್ಲ, ಇದು ಎಲ್ಲ ರೈತರದಾಗಿದೆ. 11ಕ್ಕೆ 11 ಸ್ಥಾನವನ್ನು ಗೆಲ್ಲಿಸಿ ಐತಿಹಾಸಿಕ ಗೆಲುವನ್ನು ನಮಗೆ ದೊರಕಿಸಿಕೊಟ್ಟಿದ್ದಾರೆ. ಬರಲಿರುವ ದಿನಗಳಲ್ಲಿ ಕೃಷಿ ಪತ್ತಿನಿಂದ ಸರ್ಕಾರದಿಂದ ಬರಲಿರುವ ಯೋಜನೆಗಳು ರೈತರ ಸೌಲಭ್ಯಗಳನ್ನು ಪಾರದರ್ಶಕವಾಗಿ ಅವರಿಗೆ ತಲುಪಿಸುತ್ತೇವೆ. ನಮ್ಮ ಮೇಲಿರಿಸಿದ ನಂಬಿಕೆಯನ್ನ ನಾವು ಉಳಿಸಿಕೊಳ್ಳುತ್ತೇವೆ ಎಂದರು.
ಈ ಸೊಸೈಟಿ ಎಲೆಕ್ಷನ್ ಒಂದು ಐತಿಹಾಸಿಕ ದಾಖಲೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ನಮ್ಮ ಜಯ ಅಲ್ಲ, ನಮ್ಮ ಊರಿನ ನಮ್ಮ ಆತ್ಮೀಯರು ಮತ್ತು ಇಡೀ ಸುತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ನಾಗರಬೆಟ್ಟ ಆಗಲಿ, ಮಾವಿನಬಾಯಿ, ಅರಸನಾಳ, ಯರಿಬೆಂಚಿ, ನಮ್ಮ ಊರಿನ ಗುರು ಹಿರಿಯರು ಮತ್ತು ಆರ್ಯಮೂರಾಳ, ಜಂಗಮೂರಾಳ ಎಲ್ಲರ ಒಂದು ಜಯ. ಇದು ನಮ್ಮ ಜಯ ಅಂತ ಹೇಳಕ್ತಾರೆ, ಎಲ್ಲರ ಜಯ. ನಾವು ಅವ್ರ ಕೈಯನ್ನ ಕೂಸು ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಹೊರತಾಗಿ ಮತ್ತೆ ರೈತರಿಗೆ ತಲುಪಿಸ್ತೇವೆ. ಬರ್ತಕ್ಕಂಥ ಸಾಲ ಇದು ಆಗಲಿ, ಮನ್ನಾ ಇದು ಆಗಲಿ, ಅವ್ರು ಬಂದ್ರೆ ರೈತರಿಗೆ ನೇರವಾಗಿ ತಲುಪಿಸುವಂಥ ಕೆಲಸ ನಮ್ಮಿಂದ ಎಷ್ಟು ಸಾಧ್ಯ ಅದ ಅಷ್ಟು ನಾವು ಮಾಡ್ತೀವಿ ಹೊರತಾಗಿ ಏನೂ ನಮ್ಮ ಎರಡು ಬೇರೆ ವಿಚಾರ ಇಲ್ಲ. ರೈತರಿಗೆ ಇನ್ನಷ್ಟು ಯೋಜನೆಗಳನ್ನು ಕೊಡಾಕ ಸರ್ಕಾರ ಸೌಲಭ್ಯಗಳನ್ನು ಕೊಡೋದಕ್ಕೆ ನಾವು ಬದ್ಧರಾಗಿ ಉಸುರು 12 ಜನ ಬದ್ಧಾಗಿ.
ಈ ವೇಳೆ ಶಿವಾನಂದ್ ಕಿರಿಶಾಳ್, ಅಕ್ಬರ್ ಮುಲ್ಲಾ, ಚಂದ್ರಶೇಖರ್ ರಾಮಡುಗಿ, ಶರಣಗೌಡ ಸಿದರಡಿ, ಅಪ್ಪಣ್ಣ ರಾಮಡುಗಿ ಮಾತನಾಡಿ, 12 ಸ್ಥಾನಗಳಲ್ಲಿ ಒಂದು ಅವಿರೋಧವಾಗಿ ಆಯ್ಕೆಯಾದರೆ ಉಳಿದ 11 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ 11ಕ್ಕೆ 11 ಸ್ಥಾನವನ್ನ ಮಲ್ಲನಗೌಡ ಪಾಟೀಲ್ ಬೆಂಬಲಿತ ಬಣ ಗೆಲ್ಲುವ ಮೂಲಕ ಐತಿಹಾಸಿಕ ಗೆಲುವನ್ನ ಸಾಧಿಸಿದ್ದು, ರೈತರ ಜನಸಾಮಾನ್ಯರ ಆಶೋತ್ತರಗಳನ್ನ ಈಡೇರಿಸಲಿದ್ದಾರೆ ಎಂದರು.
12 ಜನ ನಮ್ಮ ಪೆನಲ್ ಇತ್ತು ಮತ್ತು ಒಂದು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಭಿನ್ನ ಸಾಲದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಉಳಿದ 11 ಜನದ ಚುನಾವಣೆಯಲ್ಲಿ ಈ ನಮ್ಮ ಸಂಗಮೇಶ್ವರ ಸೊಸೈಟಿಯ ಚುನಾವಣೆ ಇದು ಐತಿಹಾಸಿಕ ದಾಖಲೆಯ ಒಂದು ಜಯ. ಯಾಕಂದ್ರೆ 11ಕ್ಕೆ 11 ನಮ್ಮ ಪೆನಲ್, ನಮ್ಮ ಗೌಡರ ನೇತೃತ್ವದಲ್ಲಿ ನಾವು ಒಂದು ಪೆನಲ್ ಮಾಡಿ ನಿಂತಿದ್ದು. 2 ಮಹಿಳಾ, 5 ಜನರಲ್, 2 ಮಹಿಳಾ, ಒಂದು ಅ, ಒಂದು ಬ, ಒಂದು SC, ಒಂದು ST. ಸಂಪೂರ್ಣ ಬಹುಮತದಿಂದ ನಮ್ಮ ಪೆನಲ್ ಆರಿಸಿದ್ದಕ್ಕಾಗಿ ಎಲ್ಲ ಷೇರುದಾರರಿಗೆ ನಮ್ಮ ವತಿಯಿಂದ ಧನ್ಯವಾದಗಳು.
ಸೊಸೈಟಿ ಎಲ್ಲ ಷೇರುದಾರರಿಗೆ ನಮ್ಮ ಅನಂತ ಪೂರ್ವ ಧನ್ಯವಾದಗಳು. ಎಲ್ಲ ನಮ್ಮ ಷೇರುದಾರರಿಗೆ, ಎಲ್ಲ ಮತದಾರರಿಗೆ ಕೋಟಿ ಕೋಟಿ ನಮಸ್ಕಾರ.
ಸಂಗಮೇಶ್ವರ ಸೊಸೈಟಿಯ ಒಂದು ಚುನಾವಣೆಯ ಅಭ್ಯರ್ಥಿಗಳು 12 ಜನ ಅಭ್ಯರ್ಥಿಗಳಾಗಿ ಇವತ್ತಿನ ದಿನದಲ್ಲಿ ಆಯ್ಕೆಯಾಗಿದ್ದಾರೆ. ಒಬ್ಬರು ಅವಿರೋಧವಾಗಿ ಹಾಕಿದ್ರು, ಇನ್ನೂ 11 ಜನ ಕಣದಲ್ಲಿದ್ದರು. ಈಗ ಆ 11 ಜನನು ಬಹುಮತದಿಂದ ಆರಿಸಿ ಬಂದಿದ್ದಾರೆ. ಮತ್ತು ನಮ್ಮ 7 ಹಳ್ಳಿ, ನಮ್ಮ ಸೊಸೈಟಿಗೆ 7 ಹಳ್ಳಿ ಬರ್ತಾವ. ಮಾವಿನಬಾಯಿ, ನಾಗರಬೆಟ್ಟ, ನರ್ಮಿಂಚಿ, ಅರಸನಾಳ, ಹಿರೇಮುರಾಳ್, ಆರೇಮುರಾಳ್, ಜಂಗ್ಮುರಾಳ್. ಈ ಎಲ್ಲ ಮತದಾರರು ಈಗ ಒಂದು ಷೇರುದಾರರು ಏನಾಗಿತ್ತಪ್ಪ ಅಂದ್ರೆ, ಈ ಸೊಸೈಟಿಯಲ್ಲಿ ಹಿಂದೆ ಎಲ್ಲ ಇದ್ದಂಥ ಒಂದು ಎಲ್ಲ ಸದಸ್ಯರು, ಡೈರೆಕ್ಟರ್ಗಳನ್ನು ಚೇಂಜ್ ಮಾಡಬೇಕು, ಒಂದು ಹೊಸ ಮುಖಗಳನ್ನು ತರಬೇಕು, ಮುಂದೆ ಆ ಸೊಸೈಟಿ ಒಂದು ಇನ್ನೂ ಒಳ್ಳೆ ಒಳ್ಳೆ ಉಜ್ವಲವಾಗಿ ಬೆಳೆಯಲಿ ಅಂತ ತಿಳ್ಕೊಂಡು ಎಲ್ಲ ಸದಸ್ಯರು ಸಹಿತ ಏನು ಮಾಡ್ಯಾರಪ್ಪ ಅಂದ್ರೆ 11 12 ಮಂದಿನೂ ಚೇಂಜ್ ಮಾಡಿ ಒಂದು ಹೊಸ ಸೊಸೈಟಿ, ಈ ಹೊಸ ಮಾದರಿಯನ್ನು ಜಯ ಆಗಿ ಮಾಡ್ಯಾರ. ಈಗ ಮುಂಬರಂತ ಎಲ್ಲ ನಮ್ಮ 12 ಮಂದಿನೂ ಅಭ್ಯರ್ಥಿಗಳೇನ ಜಯ ಆಗ್ಯಾರಲ್ಲ, ಈ ಎಲ್ಲ ನಮ್ಮ 11 ಊರಿನ ಈ ಜನ, 11 ಹಳ್ಳಿಯ ನಮ್ಮ ಜನರನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಎಲ್ಲ ನಮ್ಮ ಕಾರ್ಯಗಳಿಗೆ ಅವರು ಸ್ಪಂದಿಸಿ ನಮ್ಮ ಸೊಸೈಟಿಯನ್ನು ಅಗದಿ ಉತ್ತರವಾಗಿ ಬೆಳೀಲಿ.
ಇವತ್ತಿನ ಈ ಒಂದು ಸ್ಕಂದ ಏನೋ ಒಂದು ಜಯ ಸಂದದಲ್ಲ, ನಿಜವಾಗ್ಲೂ ಎಲ್ಲಾ ರೈತಾಪಿ ಸಾಲಗಾರರ ಒಂದು ಜಯ. ಇನ್ನು ಮುಂದೆ ಈ ಒಂದು ಮುರಾಳ ಸೊಸೈಟಿ ಒಂದು ಉನ್ನತ ಮಟ್ಟದಲ್ಲಿ ಮುಂದೆ ಹೋಗುವಂಗ ಮತ್ತು ರೈತರಿಗೆ ಅನುಕೂಲವಾಗುವಂತಹ ಕೆಲವೊಂದು ಯೋಜನೆಗಳನ್ನ ಮತ್ತು ಅವರಿಗೆ ಸಿಗುವಂತ ಸೌಲಭ್ಯಗಳನ್ನ ನಮ್ಮ ಮಲ್ಲಗೌಡರು ಮತ್ತು ಎಲ್ಲ ಇಡೀ ನಮ್ಮ ಒಂದು ಇವರು 12 ಮಂದಿ ಸದಸ್ಯರ ಒಂದು ನಿರ್ದೇಶಕರ ಒಂದು ಮಾರ್ಗದರ್ಶನದಲ್ಲಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ಒಂದು ರೀತಿಯಲ್ಲಿ ರೈತಾಪಿ ಜನರಿಗೆ ಅನುಕೂಲ ಆಗುವಂಗ ಮಾಡ್ತಾರ.
ಆ ಉದ್ದೇಶವಾಗಿ ಹಣಕಾಸಿನ ಒಂದು ವ್ಯವಹಾರ ಇರುವುದರಿಂದ ಇಲ್ಲಿ ಸಾಕಷ್ಟು ರೈತರ ದುಡ್ಡು ಈ ಒಂದು ಸೊಸೈಟಿ ಒಳಗೆ ಐತಿ. ಆಮೇಲೆ FD ಇರ್ಬೋದು, ಆಮೇಲೆ ಅನೇಕ ಒಂದು ವ್ಯವಹಾರದ ದೃಷ್ಟಿಯಿಂದ ಇರ್ಬೋದು. ಆ ಒಂದು ದುಡ್ಡಿಗೆ ಯಾವುದೇ ಒಂದು ಚ್ಯುತಿ ತರದಂಗೆ ಕಪ್ಪು ಚುಕ್ಕಿಯ ಬರದ ಹಾಗೆ ರೀತಿ ಒಳಗೆ ನಾವು ಇನ್ಮ್ಯಾಗ ಆಮೇಲೆ ರೈತರ ಒಂದು ವಿಶ್ವಾಸಕ್ಕೆ ಯಾವುದೋ ಒಂದು ನಾವು ಧಕ್ಕೆ ತರದೇ ರೀತಿ ಒಳಗೆ ಮುಂದಿನ ಒಂದು ತೀರ್ಮಾನದಲ್ಲಿ ಅನೇಕ ಒಂದು ನಮ್ಮ ಒಂದು ಬಾಡಿಯ ಒಂದು ನಿರ್ಧಾರದ ಮೇಲೆ ಮುಂದಿನ ಯೋಜನೆಗಳನ್ನು
ಬಿಬಿ ಬೋವಿ ಎಂಬಿ ಪಾಟೀಲ್ ಬಣದ ಜಿದ್ದ ಜಿದ್ದಿ ಕಣ.
ಹಿರೇಮುರಾಳ್ ಸಂಗಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಚುನಾವಣೆ ಬಿಬಿ ಬೋವಿ ಹಾಗೂ ಎಂಬಿ ಪಾಟೀಲ್ ಬಣಗಳ ಮಧ್ಯೆ ಪ್ರತಿಷ್ಠಿತ ಕಣವಾಗಿತ್ತು. 12 ಸ್ಥಾನದ ಚುನಾವಣೆಯಲ್ಲಿ ಒಂದು ಅವಿರೋಧವಾಗಿ ಆಯ್ಕೆಯಾಗಿದ್ದರೆ, ಉಳಿದ 11 ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ 11ಕ್ಕೆ 11 ಸ್ಥಾನವನ್ನ ಮಲ್ಲನಗೌಡ ಪಾಟೀಲರ ಬಣದ ಅಭ್ಯರ್ಥಿಗಳ ಪಾಲಾಗಿವೆ. ಅವಿರೋಧವಾಗಿ ಆಯ್ಕೆಯಾದ ಆ ಒಂದು ಸ್ಥಾನದೊಂದಿಗೆ ಒಟ್ಟು 12 ಸ್ಥಾನಗಳು ಹೊಸಬರಿಗೆ ಒಲಿದಿವೆ. ರವಿವಾರ ಬೆಳಗ್ಗೆ ಶಾಂತಿಯುತವಾಗಿ ಮತದಾನ ನಡೆಯಿತು. ಸಾಯಂಕಾಲ 4:30ರಿಂದ ಮತ ಎಣಿಕೆ ಆರಂಭವಾಗಿ ರಾತ್ರಿ 8:30ಕ್ಕೆ ಫಲಿತಾಂಶವನ್ನು ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ಘೋಷಣೆ ಮಾಡಿದರು.
ಶ್ರೀ ಸಂಗಮೇಶ್ವರ ವಿದ್ಯುತ್ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಹಿರೇಮುರಾಳ್ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಇಂದು ಮತದಾನ ಜರುಗಿದ್ದು, ಈಗ ನಿನ್ನೆ ಸಾಲಗಾರ ಕ್ಷೇತ್ರದಿಂದ ಮಲ್ಲನಗೌಡ ಭೀಮನಗೌಡ ಪಾಟೀಲ್ 346, ಎರಡನೇ ಸ್ಥಾನ ಸುರೇಶ್ ರಾಮಣ್ಣ ಕಿಶಾರ್ 295, ಮೂರನೇ ಸ್ಥಾನ ವೀರೇಶ್ ಹನುಮಂತ ವಾಲಿಕಾರ್ 265, ಶಂಕರಗೌಡ ಬಸನಗೌಡ ಸಿದ್ದರಡ್ಡಿ 259, ಸಿದ್ದರಾಯ ಮಾಳಪ್ಪ ಬಿರಾದರ್ 237. ಮಹಿಳಾ ಇದರಲ್ಲಿ ಶ್ರೀದೇವಿ ವೀರೇಶ್ ಬಾಗೇವಾಡಿ 326, ಸಾವಿತ್ರಿ ರಮೇಶ್ ಒಗ್ಗರ್ 276, ಬಾಬು ದೌಲ್ಸ ಮುಲ್ಲಾ 304, ಹಿಂದುಳಿದ ವರ್ಗ. ಬ ವರ್ಗ ಚಂದ್ರಶೇಖರ ಸಂಗಪ್ಪ ರಾಮೋಡಿಗಿ 391. ಪರಿಶಿಷ್ಟ ಪಂಗಡ ನರಸಪ್ಪ ಹನುಮಂತರಾಯ ದನ್ನೂರ್ 326. ಪರಿಶಿಷ್ಟ ಜಾತಿ ಇದರಲ್ಲಿ ಸಂಗಣ್ಣ ಯಮನಪ್ಪ ಮಸ್ಕಿ 289. ಚುನಾವಣೆಯಲ್ಲಿ ನೇರ ಸ್ಪರ್ಧೆ ಇತ್ತು. 22 ಜನ ಕಾಂಟೆಸ್ಟ್ ಮಾಡಿದ್ರು. ಇಲ್ಲಿ 11 ಜನ ಆಯ್ಕೆ. ಬೆಳಗ್ಗೆಯಿಂದ ಇಲ್ಲಿವರೆಗೆ ಯಾವುದೂ ಇನ್ನೂ ಆಗಿಲ್ಲ. ಶಾಂತಿಯುತವಾಗಿ ಮತದಾನ ಜರುಗಿದ್ದು, ಎಲ್ಲ ಸಹಕಾರ ನೀಡಿದ ಎಲ್ಲ ಸಹಕಾರಿಗಳಿಗೂ ಧನ್ಯವಾದ.
ಮತ ಎಣಿಕೆ.
ಅಧ್ಯಕ್ಷ ಚುನಾವಣೆ ಈಗ ನೆಕ್ಸ್ಟ್ ಪ್ರಕ್ರಿಯೆ ಇದೆ. ನೆಕ್ಸ್ಟ್ ಅವರಿಗೆ ಒಂದು ವೀಕದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ.
5 ವರ್ಷ ಅವಧಿಗೆ ಆಯ್ಕೆಯಾದ ಆಡಳಿತ ಮಂಡಳಿಯ ನಿರ್ದೇಶಕರು ಮಲ್ಲನಗೌಡ ಪಾಟೀಲ್, ಸುರೇಶ್ ಕಿರಿಶಾಳ್, ವೀರೇಶ್ ವಾಲಿಕಾರ್, ಶಂಕರಗೌಡ ಸಿದರಡ್ಡಿ, ಸಿದ್ದರಾಯ ಬಿರಾದಾರ್, ಬಾಬು ಮುಲ್ಲಾ, ಚಂದ್ರಶೇಖರ್ ರಾಮೋಡ್ಗಿ, ಕೂಡ್ಲಪ್ಪ ಹಿರೇಗೌಡರ್, ಶ್ರೀದೇವಿ ಬಾಗೇವಾಡಿ, ಸಾವಿತ್ರಿ ವಗ್ಗರ್, ಸಂಗಣ್ಣ ಬೋವಿ, ನರಸಪ್ಪ ದಣ್ಣೂರ್. ವಿಜಯೋತ್ಸವ. 12 ಸ್ಥಾನವನ್ನ ಗೆದ್ದ ಮಲ್ಲನಗೌಡ ಬಣದ ಅಭ್ಯರ್ಥಿಗಳು, ಷೇರುದಾರರು, ಹಿತೈಷಿ ಅಭಿಮಾನಿಗಳು ತಡರಾತ್ರಿ ಗುಲಾಲನ್ನ ಆಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಪರಸ್ಪರ ಸಿಹಿಯನ್ನ ತಿನ್ನಿಸಿ ಶುಭವನ್ನ ಕೋರಿದರು.
ಮುಂಜಾಗೃತಾ ಕ್ರಮವಾಗಿ ಹೆಚ್ಚಿನ ಪೊಲೀಸ್ ಬಿಗಿ ಭದ್ರತೆಯನ್ನ ಒದಗಿಸಲಾಗಿತ್ತು. ಸಂಭ್ರಮಾಚರಣೆಯಲ್ಲಿ ಗಿರೀಶ್ ಗೌಡ ಪಾಟೀಲ್ ಮುರಾಳ್, ಗಿರೀಶ್ ಲಿಂಗದಳ್ಳಿ, ಬಸವಂತರಾಯ ನಾಗರತಿ, ಆದಪ್ಪ ರಾಮೋಡ್ಗಿ, ರಶೀದ್ ಮುಲ್ಲಾ, ಅಪ್ಪಣ್ಣ ದನ್ನೂರು, ಶಿವು ನಾಡ್ಗೋಡ್, ಬಿಜಿ ಮಠ್, ಪೀರ್ ಸಾಬ್ ಮುಲ್ಲಾ, ಜಾವೀದ್ ಇನಾಮದಾರ್ ಕಾಳಗಿ, ಗೌಡಪ್ಪ ಯಾಳ್ವಾರ್, ಯಲ್ಲಪ್ಪ ಚಲವಾದಿ, ನಾಗಪ್ಪ ಮುರಾಳ್ ಸೇರಿದಂತೆ ಕೃಷಿ ಪತ್ತಿನ ಗ್ರಾಮಗಳಾದ ಜಂಗಮುರಾಳ್, ಹಿರೇಮುರಾಳ್, ಅರಸ್ನಾಳ್, ಆರೆಮುರಾಳ್, ನಾಗರಬೆಟ್ಟದ ಷೇರುದಾರರು ಭಾಗವಹಿಸಿದ್ದರು. ಚುನಾವಣೆ ಪ್ರಕ್ರಿಯೆಯಲ್ಲಿ ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್, ಎಸ್ಜಿ ಕುಡ್ಗಿ, ಜೆಕೆ ಮನ್ನೂರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಬಿ ಬಾಗೇವಾಡಿ ಭಾಗವಹಿಸಿದ್ದರು.